ಏ ಎಂತ ಸಾಯಿರೋ ಫೋನು
ಏಯ್ ಕೈ ಕೊಡು. ಅಣ್ಣ ಅಣ್ಣ ನಮಸ್ಕಾರ
ಸರ್, ನಿಮ್ಗೆಲ್ಲ ಸರ್ ಬೈದಿದ್ದು ನಮ್ಮ ಹುಡುಗ ಸರ್. ಬಂದ್ಬಿಡು ಸರ್.
ಅಣ್ಣ, ಇಲ್ಲಿ ಕೆಲಸ ಏನಾದ್ರು ಸಿಗುತ್ತಾ ಅಣ್ಣ?
ಸರ್ ಕೆಲ್ಸನ ನೀ ಏನ್ ನನ್ನ ಟೆನ್ಷನ್ ನಾನಿದೆ
ಅಣ್ಣ ಅಣ್ಣ ಯಾವುದೋ ಟೆನ್ಷನ್ ಅಲ್ಲಿ ಇದ್ದಾರೆ.
ಸರ್. ಸರ್ ಮುಗ್ದ ಸರ್ ಕೆಲಸ, ನಮ್ಮ ಹುಡುಗರು ಮುಗಿಸ್ಬಿಟ್ಟಿದ್ದಾರೆ. ಅವ್ರು ಬಂದ ತಕ್ಷಣ ನಾನೇ ಫೋನ್ ಹಾಕ್ತೀನಿ.
ಏನಾದ್ರು ಕೆಲಸ ಸಿಗುತ್ತಾ?
ಕೆಲಸ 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 ಏನ್ ಕೆಲಸ ಮಾಡ್ತೀಯಾ? ಏನ್ ಕೆಲಸ?
ಏನ್ ಕೆಲಸ ಬೇಕಾದ್ರೂ ಮಾಡ್ತೀವಣ್ಣ. ಆ ಇಟ್ಕೆ ಎತ್ಬೇಕಾ, ಮಣ್ ಮಿಕ್ಸ್ ಮಾಡ್ಬೇಕಾ? ಮಾಡ್ತೀಯಲ್ಲ ಹಾ ಮಾಡ್ತೀರಣ್ಣ.
ಲೋಡಿಂಗು ಅನ್ಲೋಡಿಂಗ್ ಎಲ್ಲ ನಾವೇ ಮಾಡ್ತೀವಣ್ಣ.
ಲೈ, ನಾನ್ ನೋಡಿದ್ರೆ ಒಂದ್ ಡೀಲ್ಗೆ ನಮ್ಮ ಹುಡುಗನ್ ಕಳ್ಸಿದ್ದೀನಿ. ಆ ನನ್ನ ಮಕ್ಳು ನೋಡಿದ್ರೆ ಫೋನ್ ಎತ್ತ ಅಲ್ವೋ? ಆ ಟೆನ್ಷನ್ ನಾನಿದ್ರೆ ನಿಮ್ದೇನೋ ಮಧ್ಯದಲ್ಲಿ ಗೋಳು. ಅಣ್ಣ ಅಣ್ಣ ಅಣ್ಣ
ಅಣ್ಣ ಅಣ್ಣ ಆ ಕೆಲಸ ನಾವು ಮಾಡ್ತೀವಣ್ಣ, ನಾವಾ ಕೆಲಸ ಮಾಡ್ತೀವಣ್ಣ
ಅಣ್ಣ
ಲೈ, ಏನ್ ಕೆಲಸ ಮಾಡ್ತೀಯಾ? ಏನೋ ಕೆಲಸ ಮಾಡ್ತೀಯಾ? ಒಂದು ಫ್ಯಾಮಿಲಿಯನ್ನು ಮುಗ್ಸಾಕ್ ಕಳ್ಸಿದೀನಿ, ಮುಗಿಸ್ತೀಯೇನೋ? ನೀನ್ ಮಾಡ್ತೀಯೇನೋ?
ಮಾಡ್ತೀವಣ್ಣ.
ಮಾಡ್ತೀಯಾ? ಹೆಂಗೋ ಮಾಡ್ತೀಯಾ? ಹೆಂಗೋ ಮಾಡ್ತೀಯಾ?
ಒಂದ್ ನಿಮಿಷ.
ಏಯ್
ಲೇ ಜಪಾನ್, ಯಾರ್ ನೋಡೋದು?
ಏನ್ ವಿಷಯ?
G K crushers, Yelahanka new town, Siddapura, ಇದೆ ಅಲ್ಲ ಸರ್ ಅಡ್ರೆಸ್ಸು?
ಹೌದು ಇದೆ. ಏನ್ ವಿಷಯ, ಏನ್ ಬೇಕು?
ನಾನು ಹೇಳಿಲ್ವಾ ಕರೆಕ್ಟಾಗಿ ಬಂದಿದ್ದೀವಿ ಅಂತ?
ಕರೆಕ್ಟಾಗಿ ಬಂದಿದ್ದೀವಿ.
ಒಂದ್ ನಿಮಿಷ sir. Fridge, T V, washing machine, cooker, vase, fan, pots, ಪಾತ್ರೆ ಸಾಮಾನುಗಳು, ಹಂಗೆ ನಾವು ಗೆದ್ದಿರೋ ಕಪ್ಪು, ಇದೆಲ್ಲ ಇಲ್ಲಿ ಸಿಗುತ್ತೆ ಅಂತ ನಮ್ಮ ಅಪ್ಪ ಹೇಳಿದ್ದಾರೆ.
ಹೌದು,
ಅದಕ್ಕೆ ಬಂದೆ. ನೀವು ಕೊಟ್ರೆ ಹಂಗೆ ತಗೊಂಡೋಗ್ಬಿಡ್ತೀವಿ.
ಹಂಗೆ
ಲೇ ತಮ್ಮ, ನೀನ್ ದಾರಿ ತಪ್ಪು ಬಂದಿದ್ಯಾ ಇಲ್ಲಿಗೆ? ನೀನ್ ಹೇಳ್ತಿರೋ ಐಟಮ್ಸ್ ಎಲ್ಲ ಶಿವಾಜಿನಗರ ಗುಜರಿಲಿ ಡಿಸ್ಕೌಂಟ್ ಅಲ್ಲಿ ಸಿಗುತ್ತೆ, ಅಲ್ಲಿ ಹೋಗು. ಇಲ್ಲಿ ಜಲ್ಲಿ ಕಲ್ಲು ಮರಳು ಮಾತ್ರ ಸಿಗೋದು. ಇಲ್ಲಿರೋದು ಬಿಲ್ಡಿಂಗ್ ಕಟ್ಟೋ ಮೆಟೀರಿಯಲ್ಸ್ ಮಾತ್ರ. ಲೇ ಮಚ್ಚಾ, ಮೊನ್ನೆ ನೀನು ನಿನ್ ಸೆಕೆಂಡ್ ಸೆಟಪ್ಗೆ ಸೆಕೆಂಡ್ ಹ್ಯಾಂಡ್ ಐಟಮ್ಸ್ ಕೊಡ್ಸ್ದೆ ಅಲ್ಲ, ಅದು ಶಿವಾಜಿನಗರದೇ ಅಲ್ವೇನೋ?
ಹೌದು ಮಾಮ, ನೀನ್ ಕಾರ್ಡ್ ಹೊಡಿಯೋ.
ಹೋಗ್ತಮ್ಮ ಹೋಗು.
ಯಾಕೋ ಕನ್ಫ್ಯೂಸ್ ಆಗಿದಾರಲ್ಲ ಇವರು.
ಹೌದು.
ನೋಡೋ, ಅದೇನ್ ಬೇಕೋ ಕೊಟ್ ಕಳ್ಸು.
ಹ್ಮ್. ಏಯ್, ನೀನ್ ಇಲ್ಲೇ ನಿಂತ್ಕೊಂಡಿದ್ರೆ ಆ ಕ್ರಷರಲ್ಲಿ ಪುಡ್ ಪುಡಿಯಾಗಿ ಹೋಗ್ತೀಯಾ. ಸೈಡ್ಗೆ ಹೋಗೋ.
ಏನೋ ಹಿಂಗ್ ಹೊಡಿತಾ ಇದ್ಯಾ?
ಎಲ್ಲಾರ ಮನೇಲೂ ನಾಯಿನ್ ಸಾಕ್ತಾರೆ ಸೇಫ್ಟಿಗೆ, ಆದ್ರೆ ನಮ್ಮ ಮನೇಲಿ ನನ್ನನ್ ಸಾಕಿದಾರೆ. ಅದೆಂಗೋ ಹೋದೆ ನಮ್ಮನೆ ಕಡೆಗೆ.
ನಮ್ಮ ಏರಿಯಾಕ್ ಬಂದು ನಮ್ಮ ಹುಡುಗರಿಗೆ ಹೊಡಿತ್ಯಾ?
ಏನೋ ಏರಿಯಾ ಅಂತೆಲ್ಲ ಮಾತಾಡ್ತಾವನೆ ಹೊಸ ಒಂದ್ ಡೈಲಾಗ್ ಹೊಡಿ ಒಂದ್ ಕೌಂಟ್ರಿಗೆ ಹೊಡಿಗುರು ಹೊಡಿಗುರು ಅಂದ್ರೆ
ಏ ಸುಮ್ನಿರೋ, ಓವರ್ ಆಗುತ್ತೆ. ಏ ಬೇಡ ಸುಮ್ನಿರೋ. ಹೌದಾ? ಏರಿಯಾ ಜಗತ್ತಲ್ಲಿ ಸಾವಿರಾರು ಏರಿಯಾ ಇದೆ. ಶ್ರೀರಾಮ್ಪುರ, ಕಳಸಿಪಾಳ್ಯ, ಶಿವಾಜಿನಗರ, ಕೆಜಿ ಕೊಪ್ಪಲು, ಕುಮ್ಮಾನಕೊಪ್ಪಲು, ಆವಳಳ್ಳಿ, ಮಾವಳ್ಳಿ, ಮೂಡಲಪಾಳ್ಯ, ಗೌರಿಪಾಳ್ಯ. ಈ ತರ ಡಿಸೈನ್ ಡಿಸೈನ್ ಹೆಸರು ಡಿಸೈನ್ ಡಿಸೈನ್ ಏರಿಯಾಗಳು ಭಾರತ ದೇಶದ ಅಡಿಯಿಂದ ಮುಡಿಯೋರ್ಗೂ ಇದೆ. ಈ ಎಲ್ಲ ಏರಿಯಲ್ಲಿ ಬದುಕ್ತಾ ಇರೋದು ನಿಮ್ಮಂಥ ಡಿಸೈನ್ ಡಿಸೈನ್ ಮನುಷ್ಯ. ನೀವೆಲ್ಲ ಫೈಟ್ ಮಾಡೋದು ಪೇಮೆಂಟ್ಗೋಸ್ಕರ, ನಾನು ಫೈಟ್ ಮಾಡೋದು ಸೆಂಟಿಮೆಂಟ್ಗೋಸ್ಕರ. ಹೆಂಗೆ ಡೈಲಾಗ್?
ಏನ್ ಗುರು ಡೈಲಾಗ್ ಹೊಡ್ದೆ.
ಆದ್ರೂ ನಮ್ಮ ಮನೆಗೋಗಿ ನಮ್ಮ ಅಕ್ಕನಿಗೆ ಹೊಡೆದು ಬಂದಿದ್ರ.
ಏಯ್ ಹೊಡಿರೋ.
ಹ್ಮ್.
ವಾಡಿ ವಾಸ ಆಟ. ಹೋಗ್ರೋ. ಏಯ್ ಹೊಡಿ ವಾಸ.
ಏಯ್, ನಾನು ಯಾರು ಅಂತ ಗೊತ್ತೇನೋ ನಿನ್ಗೆ?
ಗೊತ್ತಿಲ್ಲ. ನಿನ್ನ ಆಧಾರ್ ಕಾರ್ಡು ಪ್ಯಾನ್ ಕಾರ್ಡು ಕೊಟ್ರೆ ನೀನ್ ಯಾರು, ಯಾಕೆ ಹುಟ್ಟಿದೆ, ಯಾರು ಹುಟ್ಟಿದೆ ಅಂತಾನೂ ಹೇಳ್ತೀನಿ.
ಏಯ್, ನನ್ನ ಏರಿಯಾಗೆ ಬಂದು ನಾನು ಯಾರು ಅಂತ ಗೊತ್ತಿಲ್ಲ, ನನ್ನ ಮೇಲೆ ಕೈ ಮಾಡ್ತೀಯ?
ಇಲ್ಲ ಕಣೋ, ಈ ನನ್ನ ಮಗನ ಸ್ಟಾರ್ ಹೋಟೆಲ್ ರೂಮ್ ಹಾಕ್ಬಿಟ್ಟು ಹೊಡಿತಾರೆ. ಅಯ್ಯ ನಿನ್ನ
ಏಯ್, ನಿನ್ನ ಈ ಕರ್ನಾಟಕದಲ್ಲೇ ಇಲ್ದಂಗ್ ಮಾಡ್ತೀನಿ, ನೋಡ್ತೀಯಾ?
ಈ ನನ್ನ ಮಕ್ಳು ಚೇಂಜ್ ಆಗಲ್ಲ ಕಣೋ. ನನ್ನ ಮಕ್ಳ ಪ್ರತಿಯೊಬ್ಬಂದು ಇದೊಂದು ಆಟ ಆಗ್ಬಿಟ್ಟಿದೆ ಕಣೋ. ಕರ್ನಾಟಕದಿಂದ ಆಚೆ ಹಾಕ್ತೀನಿ, ಬೆಂಗಳೂರಿಂದ ಆಚೆ ಹಾಕ್ತೀನಿ, ಏರಿಯಾಯಿಂದ ಆಚೆ ಹಾಕ್ತೀನಿ. ಏಯ್, ಈ ಏರಿಯಾ ನಿಂದ ನಿಮ್ಮಪ್ಪಂದ. ನನಗ್ ಗೊತ್ತು ನಿನ್ ಯಾರು ಕಳ್ಸಿದಾರೆ ಅಂತ. ಅವ್ರಿಗೋಗೇಳು, ವಾಸು ಪಕ್ಕ ಮಾಸ್ ಅಂತ. ಈಗ ನಮ್ಮ ಮಾವನಿಗಿದೆ, ನೋಡ್ತಾ ಇರು.
ಲೇ ರಂಗ, ಅಣ್ಣ ಆ ಸೀರಿಯಸ್ ಸೆಟ್ ಸರಿ ಆನ್ ಆಗಿಲ್ಲ ನೋಡು, ಚೆಕ್ ಮಾಡು.
ಡೆಕೋರೇಷನ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದ್ದೀರಾ?
ಸರಿ.
ಓ, ನೆಂಟ್ರೆಲ್ಲ ಬಂದಿದ್ದಾರೆ. ಹಾಯ್.
ನೋಡ್ತಾ ಇದ್ದೀನಿ ಸರ್.
ಬೇಡ, ಏನು ಯಾವನ ನೀನು? ಯಾಕ ಕಲ್ಲೊಟ್ಟೆ? ನಿನ್ನೆ ಕೇಳ್ತಾ ಇರೋದು.
ನೋಡೆ ನೋಡು, ನಾನ್ ನಿನ್ ಮದ್ವೆ ಆಗಿದ್ದಿದ್ರೆ good morning sir, good afternoon sir, good evening sir, good night sir ಅನ್ಬೇಕಾಗಿರೋನ್ collar ಇಟ್ಕೊಂಡಿದ್ದಾನೆ. ಎಲ್ಲ ನಿನ್ ದಯೆ. ನೀನ್ ಸತ್ರೆ ಪೆನ್ಷನ್ ಕೊಡೋದಕ್ಕೆ ನೀನೇನ್ ಗೌರ್ಮೆಂಟ್ ಆಫೀಸಲ್ಲಿ ಕೆಲಸ ಮಾಡ್ತಿಲ್ಲ. ಸುಮ್ಮನೆ ನನ್ನ ಕೈಯಲ್ಲಿ ಸಾಯ್ಬೇಡ, ರೈಟ್ ಹೇಳು. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಮನೆ ಅಲಂಕಾರ, ಮೆಹಂದಿ ಸೆಟಪ್ಪು, ಮುಗ್ದಲ್ ಕಳೆ, ಫಾರಿನ್ ಗಂಡು, ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಸೂಪರ್. Congrats Mahalakshmi, congrats. ನೀವು ಹುಡುಗಿರಿದ್ದೀರಲ್ಲ, ಯಾವ್ದಾದ್ರೂ ಬೀದಿ ನಾಯಿಗೆ ಏಟಾದ್ರೆ ಅದನ್ನ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿಸಿ ಮನೆ ಕರ್ಕೊಂಬಂದು ಒಂದು ಸೆಲ್ಫಿ ಹೊಡ್ಕೊಂಡು ವಾಟ್ಸಪ್ಪು, ಫೇಸ್ಬುಕ್ಕು, ಟ್ವಿಟರು, ಇನ್ಸ್ಟಾಗ್ರಾಮಲ್ಲಿ ಹಾಕಿ ಅಬ್ಬಬ್ಬಬ್ಬಬ್ಬಬ್ಬಬ್ಬ ಅದೇನ್ ಕೇರ್ ತಗೊಂತೀರೇ? ಹಾ, ಅದೇ ನಾಯಿ ಥರ ನಿಯತ್ತಿಂದ ಕಣ್ಣಲ್ಲಿ ಕಣ್ಣಿಟ್ಟು ಕೊನೆ ಉಸಿರಿರೋವರೆಗೂ ನಿಮ್ಮನ್ನ ನೋಡ್ಕೊಂತೀನಿ ಅನ್ನೋ ಹುಡುಗನ್ಗೆ ಹಾರ್ಟ್ ಬ್ರೇಕ್ ಆಗಿ ಕುಡ್ದು ರೋಡಲ್ಲಿ ಬಿದ್ದಿದ್ರು ಯಾಕೆ ಅಂತ ಒಂದು ಮಾತು ನೀವು ಕೇಳಲ್ವಲ್ಲ? <laughs> Super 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 super.
Vasu, ಗಲಾಟೆ ಬೇಡವೋ?
ಏಯ್,
ಅಲ್ಲ
ಯಾರು ಗಲಾಟೆ ಮಾಡ್ತಿರೋದು? ಏನ್ ಕುಡ್ದಿದ್ಯಾ?
ಅಲ್ಲ ವಾಸು,
ಲೇ, ಮನೆಗ್ ನುಗ್ಗಿ ಗಲಾಟೆ ಮಾಡ್ಸಿದ್ ಅವರು. ಕುಡ್ದೇನೇನೋ ಮಾತಾಡ್ಬೇಡ. ಮಹಾಲಕ್ಷ್ಮಿ, ನಮ್ಮಪ್ಪ ಇಡೀ ಲೈಫಲ್ಲಿ ಯಾರ ಮನೆ ಮುಂದೆ ಹೋಗಿ ತಲೆ ತೆಗ್ಸಿ ನಿಂತಿರ್ಲಿಲ್ಲ. ನನ್ ಮೇಲಿರೋ ಪ್ರೀತಿಗೆ, ನಿನ್ ಮೇಲಿರೋ ಗೌರವಕ್ಕೆ ನಿಮ್ ಮನೆಗೆ ಬಂದು ಹೆಣ್ ಕೇಳಿದ್ರೆ ಈ ದೊಡ್ಡ ಮನುಷ್ಯ ನಮ್ಮಪ್ಪನ ಅವಮಾನ ಮಾಡಿ ಕತ್ಪಟ್ಟಿಡ್ದು ಆಚೆ ಹಾಕಿ ರೌಡಿಗಳನ್ನ ಕಳ್ಸಿ ನಮ್ಮ ಅಕ್ಕನ ಮೇಲೆ ಕೈ ಮಾಡಿ ನಮ್ಮ ಇಡೀ ಫ್ಯಾಮ್ಲಿನ ಮುಗಿಸ್ತೀನಂತ ವಾರ್ನಿಂಗ್ ಬೇರೆ ಕೊಟ್ಟಿದ್ದಾನೆ. ಇಷ್ಟೆಲ್ಲ ಆದ್ರೂ ನಾನು ಯಾಕೆ ಸುಮ್ಮನಿದ್ದೀನಿ ಗೊತ್ತಾ? ಅವತ್ತು ಹೇಳಿದ್ದೆ, ಇವತ್ತು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ.
ನಾನ್ ನಿಮ್ ಮಗಳ್ ಮಹಾಲಕ್ಷ್ಮಿ ಒಬ್ಬಳನ್ನೇ ಅಲ್ಲ, ಇಡೀ ಫ್ಯಾಮ್ಲಿನ ಪ್ಯಾಕೇಜ್ ಪ್ಯಾಕೇಜ್ ಅಲ್ಲಿ ಲವ್ ಮಾಡ್ತಾ ಇದ್ದೀನಿ ಮಾವ. Oh sorry sorry sorry, the great business tycoon mister Janardhan.
ನಮಸ್ಕಾರ ಸರ್. ನಡಿ ಆಚೆ, ನಡಿಯೋ, ನಡಿಯಲೇ, ನಡಿ ನಡಿ.
ಏಯ್ ಬಾರೋ.
ಏನೋ?